ಎಲ್ಲರಿಗೂ Neelarathi creation ಕಡೆಯಿಂದ ಕನಕದಾಸರ ಜಯಂತಿಯ ಶುಭಾಶಯಗಳು. ಕನಕದಾಸರ ಜಯಂತಿ ಕರ್ನಾಟಕದ ಪ್ರಮುಖ ಸಾಂಸ್ಕೃತಿಕ ಹಬ್ಬಗಳಲ್ಲಿ ಒಂದು. ಇದು ಪ್ರಖ್ಯಾತ ದಾಸಕವಿ ಮತ್ತು ಭಕ್ತಿಗೀತೆಗಳ ರಚಯಿತರಾದ ಕನಕದಾಸರು ಜನ್ಮದಿನವನ್ನು ಆಚರಿಸಲು ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ಕನಕದಾಸರ ತಿಥಿಯನ್ವಯ ಆಚರಿಸಲಾಗುತ್ತದೆ. ಕನ್ನಡ ಸಾಹಿತ್ಯ, ಸಂಸ್ಕೃತಿ ಮತ್ತು ಭಕ್ತಿ ಸಾಂದ್ರತೆಯ ಬೆಳವಣಿಗೆಗೆ ಅವರ ಕೊಡುಗೆ ಅಪ್ರತಿಮವಾಗಿದೆ. ಕನಕದಾಸರ ಜನ್ಮ ಮತ್ತು ಹಿನ್ನೆಲೆ. ಕನಕದಾಸರು 1509ರ ಸುಮಾರಿಗೆ ಹರಿಹರದ ಹತ್ತಿರದ ಬಡ ಗ್ರಾಮದಲ್ಲಿ ಜನಿಸಿದರು. ಅವರು ಕುರುಬ ಸಮುದಾಯಕ್ಕೆ ಸೇರಿದವರು. ಭಕ್ತಿಗೀತೆಗಳು. ಕನಕದಾಸರು ಭಕ್ತಿಗೆ ಕಾವ್ಯದ ಮುಖಾಂತರ ಹೊಸ ಆಯಾಮವನ್ನು ನೀಡಿದರು. ಅವರ ಗೀತೆಗಳು ಸುಲಭ ಭಾಷೆಯಲ್ಲಿ ಭಕ್ತಿಯನ್ನು ಪ್ರೋತ್ಸಾಹಿಸಿದವು. 3. ಹರಿದಾಸ್ ಸಂಪ್ರದಾಯ. ಕನಕದಾಸರು ದಾಸ ಸಾಹಿತ್ಯದ ಹರಿದಾಸ ಪರಂಪರೆಯ ಪ್ರಮುಖ ಕವಿ. ಅವರ ಗೀತೆಗಳು ಸಾಮಾನ್ಯ ಜನರ ಜೀವನವನ್ನು ಸ್ಪರ್ಶಿಸುತ್ತವೆ. 4. ಆಧ್ಯಾತ್ಮಿಕ ಪ್ರಭಾವ. ಕನಕದಾಸರು ದ್ವೈತ ತತ್ವದ ಭಕ್ತಿಯಾಗಿದ್ದು ಶ್ರೀಕೃಷ್ಣನ ಮೇಲೆ ಅಪಾರ ನಂಬಿಕೆ ಹೊಂದಿದ್ದರು. ಉಡುಪಿಯ ಶ್ರೀಕೃಷ್ಣ ದೇವಾಲಯದ ಕನಕ ಕಿಂಡಿಗೆ ಎಂಬ ಕಿಂಡಿಯ ಪೈಕಿ ಅವರ ಹೆಸರು ಪ್ರಸಿದ್ಧವಾಗಿದೆ. ಕನಕದಾಸರ ಜಯಂತಿಯ ಮಹತ್ವ. 1. ಸಾಮಾಜಿಕ ಸಮಾನತೆ. ಕನಕದಾಸರು ಸಾಮಾಜಿಕ ಸಮಾನತೆಗಾಗಿ ಹೋರಾಟ ನಡೆಸಿದ ಧೀಮಂತ ವ್ಯಕ್ತಿ. ಅವರ ಕಾವ್ಯಗಳು ಸಾಮಾಜಿಕ ಅಸಮಾನತೆಯ ವಿರುದ್ಧದ ಸಂದೇಶವನ್ನು ಸಾರುತ್ತವೆ. 2. ಕನ್ನಡ ಸಾಹಿತ್ಯದ ಸಂಸ್ಕೃತಿ. ಕನಕದಾಸರ ಭಾವಪೂರ್ಣ ಗೀತೆಗಳು ಕನ್ನಡ ಸಾಹಿತ್ಯಕ್ಕೆ ಅಮೂಲ್ಯವಾದ ಕೊಡುಗೆಯನ್ನು ನೀಡಿವೆ. 3. ಆಧ್ಯಾತ್ಮಿಕ ಪ್ರವೃತ್ತಿ. ಈ ಜಯಂತಿಯನ್ನು ಆಚರಿಸುವ ಮೂಲಕ ಭಕ್ತಿಗೀತೆಗಳು, ದಾಸ ಸಾಹಿತ್ಯದ ಮಹತ್ವ ಮತ್ತು ಆತ್ಮಸಾಕ್ಷಾತ್ಕಾರದ ಮಾರ್ಗದತ್ತ ಜನರನ್ನು ಪ್ರೇರೇಪಿಸಲಾಗುತ್ತದೆ.